ಮೆಟ್ರೋ ದರ ಏರಿಕೆಗೆ ಕೇಂದ್ರ ಸರ್ಕಾರ ಕಾರಣ ಎನ್ನುವುದು ಸುಳ್ಳು, ಇದಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಎಂದು ಸಂಸದ ತೇಜಸ್ವಿ ಸೂರ್ಯ ತಿಳಿಸಿದ್ದಾರೆ. ಕೇಂದ್ರ ಸಚಿವ ಮನೋಹರ್ ಲಾಲ್ ಖಟ್ಟರ್ ಅವರನ್ನು ಭೇಟಿಯಾಗಿ ವಿವರಿಸಿರುವ ಸಂಸದರು, ಕೇವಲ ಒಂದು ವರ್ಷದ ಅವಧಿಯಲ್ಲಿ ಬೆಂಗಳೂರು ಮೆಟ್ರೋ ದರವನ್ನು ಶೇಕಡಾ 71ರಷ್ಟು ಏರಿಕೆ ಮಾಡುವ ಮೂಲಕ ಇಡೀ ದೇಶದಲ್ಲೇ ಬೆಂಗಳೂರು ಮೆಟ್ರೋವನ್ನು ಅತ್ಯಂತ ದುಬಾರಿಯನ್ನಾಗಿಸಿದ್ದು ರಾಜ್ಯ ಸರ್ಕಾರ ಹಾಗೂ ಬಿಎಂಆರ್ಸಿಎಲ್ ಎಂದು ಸಂಸದ ತೇಜಸ್ವಿ ಸೂರ್ಯ ತೀವ್ರವಾಗಿ ಆರೋಪಿಸಿದ್ದಾರೆ. ಇದೀಗ ಫೆಬ್ರವರಿ 9ರಿಂದ ಮತ್ತೆ ದರ ಏರಿಕೆಗೆ ಮುಂದಾಗಿರುವುದು ಜನಸಾಮಾನ್ಯರ ಬದುಕಿನ ಮೇಲೆ ನೇರವಾಗಿ ಹೊಡೆತ ನೀಡುವ ಕ್ರಮ ಎಂದು ಅವರು ಕಿಡಿಕಾರಿದರು. ಬೆಂಗಳೂರು ಮೆಟ್ರೋ ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಟಿಕೆಟ್ ದರ ಕಡಿತಗೊಳಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಸಾರಿ ರಿಟೇಕ್ ರಾಜ್ಯ ಸರ್ಕಾರ ಕೂಡಲೇ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯಬೇಕೆಂದು ಸಲಹೆ ನೀಡಿದ ಅವರು, ವಿನಾಕಾರಣ ಜನರನ್ನು ದಾರಿ ತಪ್ಪಿಸುವ ಬದಲು ನೂತನ ದರ ನಿಗದಿ ಸಮಿತಿ ರಚನೆಗೆ ಪ್ರಾಮಾಣಿಕವಾಗಿ ಮುಂದಾಗಬೇಕೆಂದು ಕರೆ ನೀಡಿದರು.
ಮಾಡಿ ಇದನ್ನ ಕೇಂದ್ರ ಸರ್ಕಾರ ಮಾಡಿದೆ ಅಂತ ಸುಳ್ಳು ಹೇಳುವಂತದ್ದನ್ನ ಇವತ್ತಾರು ನಿಲ್ಲಿಸಿ. ಈಗ ಹೇಗಾಗಿದೆ ಅಂತಂದ್ರೆ, ಮೆಟ್ರೋ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ ರಾಜ್ಯ ಸರ್ಕಾರ ಸಾಲ ತಗೊಂಡು ಮೆಟ್ರೋ ಕನ್ಸ್ಟ್ರಕ್ಷನ್ ಮಾಡುತ್ತೆ, ಅದನ್ನ ನಾವು ಇಷ್ಟು ವರ್ಷ ನೋಡಿದೀವಿ. ಇವರು ದರ ಏರಿಕೆ ಮಾಡ್ತಾ ಇರೋದನ್ನ ನೋಡಿದ್ರೆ ಪ್ರಯಾಣಿಕರು ಅದ್ರಲ್ಲಿ ಓಡಾಡ ಮಾಡೋದಕ್ಕೂ ಕೂಡ ಸಾಲ ತಗೊಂಡು ಅದ್ರಲ್ಲಿ ಓಡಾಡುವಂತ ಸ್ಥಿತಿ ಬರ್ತಿದೆ. ಈ ಮಟ್ಟದಲ್ಲಿ ಇವತ್ತು ಬೆಂಗಳೂರಿನ ಮೆಟ್ರೋ ಇವತ್ತು ಜನರಿಗೆ ಬರೆ ಆಗ್ತಾ ಇದೆ. 10 ತಿಂಗಳಾಗಿಲ್ಲ ಇವರು ಮೆಟ್ರೋ ದರ ಜಾಸ್ತಿ ಮಾಡಿ, ಈಗಾಗಲೇ ಎರಡನೇ ಸತಿ ದರ ಜಾರಿ ಮಾಡಬೇಕು, ದರ ಜಾಸ್ತಿ ಮಾಡಬೇಕು ಅಂತ ಹೊರಟಿದ್ದಾರೆ. ಮೆಟ್ರೋ ಇರುವಂತದ್ದೇ ಸಾಮಾನ್ಯ ಜನಕ್ಕೆ. ಈ ಸಾಮಾನ್ಯ ಜನಕ್ಕೆ ನೀವು ಇಷ್ಟೊಂದು ದರ ಜಾಸ್ತಿ ಮಾಡಿದ್ರೆ, 90 rupees one terminal to ಇನ್ನೊಂದು ಟರ್ಮಿನಲ್ ನೀವು ಮಾಡಿದ್ರೆ, ಹೋಗಿ ವಾಪಸ್ ಬರ್ಬೇಕು ಅಂತಂದ್ರೆ ದಿನಕ್ಕೆ 200 ರೂಪಾಯಿ. ನೀವು ಅಲ್ಲಿ ಬೈಕ್ ತಗೊಂಡೋಗಿ ಚಾರ್ಜ್ ಮಾಡಿ ಬಂದ್ರಿ ಅಥವಾ ಪಾರ್ಕಿಂಗ್ ಮಾಡಿದ್ರಿ ಅಂತಂದ್ರೆ ಅದಕ್ಕೆ ಇನ್ನೊಂದು 40-50 ರೂಪಾಯಿ, 250 ರೂಪಾಯಿ ಪ್ರತಿ ದಿವಸ ಬರೀ ಮೆಟ್ರೋದಲ್ಲಿ ಓಡಾಡೋದಕ್ಕೆ ಖರ್ಚು ಮಾಡ್ಬೇಕಾಗತ್ತೆ ಅಂತಂದ್ರೆ ಸಾಮಾನ್ಯ ಜನ, ಮಿಡಲ್ ಕ್ಲಾಸ್ ಜನ, ಸಂಬಳಕ್ಕಿರುವಂತ ಜನ ಹೆಂಗ್ ಸಾಧ್ಯ ಈ ತರದ ಕೆಲಸ ಮಾಡುವಂಥದ್ದು, ಮೆಟ್ರೋ ಓಡಾಡುವಂಥದ್ದು? ಸರಿ, ರಸ್ತೆಯಲ್ಲಿ ಒಂದು ಬೈಕ್ ಅಲ್ಲಿ ಯಾವ್ದೋ ಬೈಕ್ ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ತಾನೆ ಅಂದ್ರೆ ಅದನ್ನ ನೀವು ಬ್ಯಾನ್ ಮಾಡ್ತೀರಾ? ಸರಿ, ನಾಲ್ಕೈದು ಜನ ಫ್ರೆಂಡ್ಸ್ ಸೇರ್ಕೊಂಡು ಕಾರ್ ಪೂಲಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ಕಾರ್ ಪೂಲಿಂಗ್ ಅನ್ನು ಬ್ಯಾನ್ ಮಾಡ್ತೀರಾ? ಜನಕ್ಕೆ ಬೆಂಗಳೂರಿನಲ್ಲಿ ಬದುಕೋದಿಕ್ಕೆ ನರಕ ಯಾತನೆ ಆಗುವಂತ ರೀತಿಯಲ್ಲಿ ದರ ಏರಿಕೆ ಜಾಸ್ತಿ ಮಾಡ್ತಾ ಇದ್ದೀರಿ. ನಾನು ಮತ್ತೆ ಇನ್ನೊಂದ್ಸತಿ ಹೇಳ್ತೀನಿ, ಈ ದರ ಜಾಸ್ತಿ ಮಾಡಿರುವಂತದ್ದು ಕೇಂದ್ರ ಸರ್ಕಾರ ಅಲ್ಲ. ಕೇಂದ್ರ ಸರ್ಕಾರ ದರ ಜಾಸ್ತಿ ಮಾಡಿದ್ದಿದ್ರೆ ದೇಶದಲ್ಲಿರುವಂತ ಎಲ್ಲಾ ಮೆಟ್ರೋಗಳಲ್ಲೂ ಏಕಾಏಕಿ ದರ ಜಾಸ್ತಿ ಆಗ್ಬೇಕಾಗಿತ್ತು. ಚೆನ್ನೈಯಲ್ಲಾಗಿಲ್ಲ, ಮುಂಬೈಯಲ್ಲಾಗಿಲ್ಲ, ಕೊಚ್ಚಿಯಲ್ಲಾಗಿಲ್ಲ, ಕಲ್ಕತ್ತಾದಲ್ಲಾಗಿಲ್ಲ, ಇಲ್ಲಿ ಬೆಂಗಳೂರಿನಲ್ಲಿ ಮಾತ್ರ ಆಗಿದೆ ಅಂತಂದ್ರೆ ಏನ್ ಕಾರಣ?